Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಮಮ್ಮಿ ಮನೆಗೆ ಬಂದಮೇಲೆ ಇದು ನನ್ನ ಫಸ್ಟ್ ವ್ಲಾಗು. ಡೈಲಿ ವ್ಲಾಗ್ ಮಾಡೋದಕ್ಕಂತೂ ಇಲ್ಲಿ ನಿಜವಾಗ್ಲೂ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ. ನಿಮಗೆ ಗೊತ್ತು, ಇಲ್ಲಿ ತುಂಬಾ ಪ್ರಾಬ್ಲಮ್ಸ್ ಎಡಿಟ್ ಮಾಡೋದಕ್ಕೆ, ಅಪ್ಲೋಡ್ ಮಾಡೋದಕ್ಕೆಲ್ಲ. ಸೊ ಅದರಿಂದಾಗಿ ಡೈಲಿ ಒಂದೊಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಇದು ಒಂದು ಒನ್ ವೀಕ್ ಫುಲ್ ಮಾಡಿರೋಂಥ ವ್ಲಾಗು. ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಎಲ್ಲ ಬರೋದಕ್ಕಿಂತ ಮುಂಚೆ ಚಿನ್ನು ಹೇಗಿರ್ತಿದ್ದ ಅಜ್ಜಿ ಮನೆಯಲ್ಲಿ ಅಂತ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಓಕೆನಾ?
ಮಮ್ಮಿ, ಇವತ್ತಿನ ಸ್ಪೆಷಲ್ ಏನೇನು ಮಾಡ್ತಾ ಇದ್ದೀರಾ?
ಇವತ್ತು ಸ್ಪೆಷಲ ಬಜ್ಜಿ, ಅಕ್ಕಿ ಮುದ್ದೆ, ಕಾಯಲು.
ಹ್ಞೂ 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 ಅಕ್ಕಿ ಮುದ್ದೆ, ಕಾಯಲು. ಅಪ್ಪ
ಕಡಲೆ ಕಡಲೆಕಾಳು ಬದನೆಕಾಯಿ ಸಾಂಬಾರು.
ಅಪ್ಪಾಜಿಗೇನು?
ಅಪ್ಪಾಜಿಗೆ ಮುದ್ದೆ, ರಾಗಿ ಮುದ್ದೆ.
<laughs> ನಮಗೆ ಅಕ್ಕಿ ಮುದ್ದೆ, ಕಾಯಲು.
ನಮ್ಗೆ ಅಕ್ಕಿ ಮುದ್ದೆ ಕಾಯಲು, ಅವ್ರಿಗೆ ರಾಗಿ ಮುದ್ದೆ, ಬದನೆಕಾಯಿ ಕಡಲೆಕಾಳು ಸಾಂಬಾರು ಮತ್ತು ಬಜ್ಜಿ ಅವ್ರಿಗೆ.
ಹ್ಞೂ ಹ್ಞೂ ಸರಿ, ಆಯಿತು, ಮಾಡಿ.
ಚಿನ್ನು ಅವ್ರ ಅಜ್ಜಿ ಹತ್ರ, ಅಜ್ಜಿ ನಾನು ರಾಗಿ ಮುದ್ದೆ ತಿನ್ನಲ್ಲ, ನನಗೆ ವೈಟ್ ಮುದ್ದೆ ಬೇಕು ಮಾಡಿಕೊಡಿ ಅಂತ ಹೇಳಿದ. ಸೊ ಅಪ್ಪಾಜಿ ಅಕ್ಕಿ ಮುದ್ದೆ ತಿನ್ನಲ್ಲ, ಅದಕ್ಕೆ ಅವ್ರಿಗೆ ರಾಗಿ ಮುದ್ದೆನ ಮಾಡ್ತಿದ್ದಾರೆ ಮಮ್ಮಿ. ನಮಗೆ ನನಗೆ ಮತ್ತು ಚಿನ್ನುಗೆ ಅಕ್ಕಿ ಮುದ್ದೆ ಮಾಡ್ತಿದ್ದಾರೆ. ಅವನಿಗೆ ತುಂಬ ಇಷ್ಟ ನಮ್ಮ ಚಿನ್ನುಗೆ ಅಕ್ಕಿ ಮುದ್ದೆ ಎಲ್ಲ. ಸೊ ಅದರಿಂದಾಗಿ ಅವನಿಗೆ ಮಾಡಿಕೊಡ್ತಿದ್ದಾರೆ. ನಮ್ಮ ಅಪ್ಪಾಜಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಅದೆಲ್ಲ, ಅದಕ್ಕೆ ಅವ್ರಿಗೆ ಅಂತ ಹೇಳಿ ಮಮ್ಮಿ ರಾಗಿ ಮುದ್ದೆ ಮಾಡ್ತಿದ್ದಾರೆ. ಹಳ್ಳಿ ಕಡೆ ಎಲ್ಲ ರಾಗಿ ಮುದ್ದೆ ಅಂತೂ ಡೈಲಿ ತಿಂತಾರೆ. ಸೊ ಮುದ್ದೆ ಎಲ್ಲ ಮಾಡಿದ್ಮೇಲೆ ನಮ್ಮ ಮಮ್ಮಿ ಮುದ್ದೆ ಪಾತ್ರೆನೂ ನಮಸ್ಕಾರ ಮಾಡ್ಕೊಳ್ತಿದ್ದಾರೆ. ಅದೇ ಅಭ್ಯಾಸ ನನಗೂ ಕೂಡ ಆಗಿದೆ, ನಾನು ಕೂಡ ನಮ್ಮ ಮನೇಲಿ ಹಾಗೇನೆ ಮಾಡೋದು. ಹಾಗೆ ಇವಾಗ ಬಜ್ಜಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಬಜ್ಜಿ ಮತ್ತು ಅಕ್ಕಿ ಮುದ್ದೆ ಮಾಡ್ತಾರೆ. ಅಕ್ಕಿ ಮುದ್ದೆ ಎಲ್ಲ ಸ್ವೀಟಾಗಿರುತ್ತಲ್ವ, ಕಾಯಲ್ಲಿ ಜೊತೆ ತಿನ್ನಬೇಕಾದ್ರೆ ಸ್ವಲ್ಪ ಬಜ್ಜಿ ಎಲ್ಲ ಸೈಡ್ಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈರುಳ್ಳಿ ಬಜ್ಜಿ ಎಲ್ಲ ಮಾಡ್ತಿದ್ದಾರೆ. ನನಗೆ ರೆಸಿಪಿನ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮಮ್ಮಿ ಯಾವುದನ್ನ ಹೇಗೆ ಹೇಗೆ ಮಾಡ್ತಾರೆ ಅನ್ನೋದನ್ನು. ಹಾಗೆ ಇವಾಗ ಅಕ್ಕಿ ಮುದ್ದೆ ಕೂಡ ರೆಡಿ ಆಯಿತು. ಅಜ್ಜಿ ಮನೆಗೆ ಬಂದುಬಿಟ್ರೆ ಸಾಕು, ನಮ್ಮ ಚಿನ್ನು ಅಜ್ಜಿ ಹತ್ರ ಏನೇನು ಬೇಕು ಕೇಳಿ ಮಾಡಿಸ್ಕೊಂಡು ತಿಂತಿರ್ತಾನೆ. ಟಿ ವಿ ನೋಡ್ತಾ ಕೂತಿದ್ದ, ಇವಾಗ ಕೊಡ್ತಿದ್ದಾರೆ ಮಮ್ಮಿ ತುಪ್ಪ ಹಾಕ್ಸ್ಕೊ ಚೆನ್ನಾಗಿರುತ್ತೆ ಅಂತ ಹೇಳಿ. ಅವನಿಗೆ ತುಂಬ ಇಷ್ಟ ಇದೆಲ್ಲ ಮಾಡಿಸ್ಕೊಂಡು ತಿನ್ನೋದಕ್ಕೆ. ಬಂದಾಗೆಲ್ಲ ಅವ್ರ ಅಜ್ಜಿ ಹತ್ರ ಮಾಡಿಸ್ಕೊಂಡು ತಿಂತಿರ್ತಾನೆ. ಇನ್ನು ಅಕ್ಕನ ಮಕ್ಕಳು ಮತ್ತು ತಂಗಿ ಮಕ್ಕಳು ಬಂದಿರಲಿಲ್ವಲ್ಲ, ಸೊ ಅದರಿಂದಾಗಿ ಅವನು ಟಿ ವಿಗೆ ಸ್ವಲ್ಪ ಅಡಿಕ್ಟ್ ಆಗಿದ್ದ. ಹಾಗೆ ಪಕ್ಕದ ಮನೆ ಹುಡುಗಿ ಒಂದು ಬರ್ತಿತ್ತು, ಆ ಹುಡುಗಿ ಜೊತೆ ಆಟ ಆಡಿಕೊಂಡು ಇದೇ ರೀತಿ ಅಜ್ಜಿ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾನೆ. ಅಕ್ಕನ ಮಕ್ಕಳು ಮತ್ತು ತಂಗಿ ಮಕ್ಕಳು ಬರೋದನ್ನೇ ವೆಯ್ಟ್ ಮಾಡ್ತಿದ್ದಾನೆ. ಅವ್ರು ಬಂದಮೇಲಂತೂ ಫುಲ್ಲು ಜಾಲಿ ಮಾಡೋದೆ ಅವನು. ಹಾಗೆ ಇವಾಗ ನಾನು ಊಟ ಮಾಡೋಣ ಅಂತ ಕೂತ್ಕೊಂಡೆ, ಮಮ್ಮಿನೂ ಹಾಕ್ಕೊಂಡು ಬರ್ತಿದ್ದಾರೆ. ತುಂಬಾ ಇಷ್ಟ ನನಗೂ ಕೂಡ ಅಕ್ಕಿ ಮುದ್ದೆ ಕಾಯಲು, ಇದ್ರ ಜೊತೆಗೆ ಎಳ್ಳು ಪುಡಿ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮನೇಲಿ ಅವಾಗವಾಗ ಮಾಡ್ತಿರ್ತೀವಿ. ನೀವು ಯಾ ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ ತಿಳಿಸಿ. ಹಾಗೆ ನಾನು ಇದೇ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಿದ್ದೀನಿ. ಚಿನ್ನು ಅವನ ಫ್ರೆಂಡ್ ಜೊತೆ ಆಟ ಆಡ್ತಿದ್ದಾನೆ ನೋಡಿ.
ಚಿನ್ನು, ಏನೇನು ಮಾಡಿದ್ಯಾ?
ಬಿಸಿಬೇಳೆ ಬಾತು.
ಬಿಸಿಬೇಳೆ ಬಾತು, ಆಮೇಲೆ ಏನು ಗೃಹ ಗೃಹ ಪ್ರವೇಶನಾ? ಓ, ಇದೆಲ್ಲ ಲೈಟಿಂಗ್ಸು.
ಹೇಳ್ತಾವ್ರೆ.
ಊಟ ಎಲ್ಲ ಕೊಟ್ಟಿದ್ದೀನಿ.
ಓ, ಮನೆ ಸೂಪರ್ ಆಗಿದೆ ಚಿನ್ನು. ಎಷ್ಟಾಯ್ತು ದುಡ್ಡು ಕಟ್ಸೋಕೆ?
ಆ, ಇದು ಏನಪ್ಪ, ಫೈವ್ ಹಂಡ್ರೆಡ್.
ಅಷ್ಟೇನಾ?
ಹಂಗಾರು ಸಖತ್ ಮನೆ ಕಟ್ಬೋದು ದೇವಸ್ಥಾನ.
ಚಿನ್ನು, ಫೈವ್ ಹಂಡ್ರೆಡ್ಗೆ ಮನೆ ಫಿನಿಶ್.
ಇಲ್ಲ, ಕ್ರೋ ಕ್ರೋ ಕ್ರೋ.
ಎಷ್ಟು?
ಕ್ರೋ.
ಕ್ರೋ?
ಕ್ರೋ ಗೊತ್ತಿಲ್ವಾ? ಕ್ರೋ ರುಪೀಸ್.
ಕ್ರೋರ್ ಅನ್ಬೇಕು.
ಕ್ರೋರ್. ಕ್ರೋ.
ಚಿನ್ನು ಪುಟ್ಟಂಗು ಹಿಂಗ್ ತಕೊಟ್ಟವ್ರೆ ಆಟ ಸಾಮಾನ ತಿರುಪತಿಗೆ
ಯಾರು?
ಹಾ, ಏನೇನು ಅಡುಗೆ ಮಾಡಿದ್ಯಾ ರಿಷಿಕಾ ನೀನು?
ಹೋದಾಗ.
ನಾನೇನು ಮಾಡಿಲ್ಲ, ನಾನೇ ಮಾಡಿರೋದು.
ನೀನೇನು ಮಾಡಿಲ್ವಾ? ಇವನು ನೀನು ಅಡುಗೆ ಮಾಡಿದ ಚಿನ್ನು?
ಹ್ಮ್ ಈಗ ಉಂಟ್ಕೊಬಿಟ್ರೆ ಅದೇ ಸರಿ ಮತ್ತೆ.
ಏನೇನು ಅಡುಗೆ ಮಾಡಿದ್ಯೋ?
ಹಾ?
ಏನೇನು ಅಡುಗೆ ಮಾಡಿದ್ಯಾ?
ಬಿಸಿಬೇಳೆ ಬಾತು ಮತ್ತು ಒಂದು ಸ್ವೀಟ್.
ಹ್ಮ್.
ಇಬ್ಬರು ಅಡುಗೆ ಆಟ ಆಡಿ ಮನೆ ಕಟ್ಟಿದ್ದೆಲ್ಲ ಆಯಿತು. ಇವಾಗ ಟಿ ವಿ ನೋಡ್ತಾ ಕೂತಿದ್ದಾರೆ. ಇವಳು ನಮ್ಮ ಮನೆ ಪಕ್ಕದ ಹುಡುಗಿ ರಿಷಿಕಾ ಅಂತ ಹೇಳಿ, ಇವಳು ಸಹ ಅಜ್ಜಿ ಮನೆಗೆ ರಜೆಗೆ ಅಂತ ಬಂದಿದ್ದಾಳೆ. ನಮ್ಮ ಚಿನ್ನುಗೆ ಅಕ್ಕನ ಮಕ್ಕಳು ತಂಗಿ ಮಕ್ಕಳು ಯಾರೂ ಬಂದಿಲ್ವಲ್ಲ, ಸೊ ಅದರಿಂದಾಗಿ ಇವಳನ್ನೇ ಫ್ರೆಂಡ್ ಮಾಡ್ಕೊಂಡಿದ್ದಾನೆ. ಹಾಗೆ ಅವ್ರದ್ದು ಆಟದ ಸಾಮಾನೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಕ್ಯೂಟಾಗಿ ಅಂತ ಎಲ್ಲನೂ ಅವಳೇ ತೊಗೊಂಡು ಬಂದಿದ್ಲು. ಎಲ್ಲನೂ ತಗ್ಸ್ಕೊಂಡಿದ್ದೀನಿ ನಾನು, ಅಡುಗೆ ಆಟ ಆಡೋಣ ಬಾ ಅಂತ. ಇದು ನೆಕ್ಸ್ಟ್ ಡೇ ವ್ಲಾಗು. ಡೈಲಿ ಹೀಗೆ ಡೈಲಿ ಒಂದು ಮನೆ ಕಟ್ಕೊಂಡು ಈ ರೀತಿ ಅಡುಗೆ ಆಟ ಎಲ್ಲನೂ ಆಡ್ಕೊಂಡು ಕೂತ್ಕೋತಿದ್ರು. ನಮ್ಮ ಚಿನ್ನುಗೆ ಇದೆಲ್ಲ ಹೊಸ್ತು. ಅವ್ನು ಯಾವಾಗಲೂ ಕ್ರಿಕೆಟು, ವಾಲಿಬಾಲು ಈ ಥರದ್ದನ್ನೇ ಆಡ್ತಿದ್ದ. ಈ ಥರ ಮನೆ ಕಟ್ಕೊಂಡು ಅಡುಗೆ ಆಟ ಎಲ್ಲ ಈ ಥರದ್ದು ಹೊಸ್ತು. ಹುಡುಗಿ ಫ್ರೆಂಡ್ ಅಲ್ವಾ, ಸೊ ಅದರಿಂದಾಗಿ ಅದೇ ಆಟನ ಆಡ್ತಿದ್ದಾನೆ. ತುಂಬ ಎಂಜಾಯ್ ಮಾಡ್ತಿದ್ರು ಇವರಿಬ್ಬರು. ಈ ಮನೆ ಕಟ್ಕೊಂಡು ಅಡುಗೆ ಆಟ ಎಲ್ಲ ಆಡ್ತಿರೋದು ನೋಡ್ತಿದ್ರೆ ನಮಗೆ ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಗ್ತಿತ್ತು. ನಾವು ಕೂಡ ಇದೇ ರೀತಿ ಅಡುಗೆ ಆಟ ಎಲ್ಲನ ಆಡ್ತಿದ್ವಿ. ತುಂಬ ಖುಷಿ ಆಯಿತು. ಆಮೇಲೆ ಆ ಪುಟ್ಟ ಪುಟ್ಟ ಪಾತ್ರೆಗಳನ್ನೆಲ್ಲ ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ, ಕ್ಯೂಟಾಗಿ ಎಲ್ಲ.
ಜನ ಅಲ್ಲಿ ಕುಂತ್ಕೊಂಡಾರ? ಯಾರು ಜನ ಇಲ್ಲ?
ಹಾ, ಜನ ಸುಮ್ಮನೆ ಹಂಗ್ ಕೂತ್ಕೋತಾರ ಅಂತ. ಇದು ಹೊಗೆದು ಹೊಗೆ, ಅದೇ ಹೊಗೆ ಬರುತ್ತಲ್ಲ ಹಂಗೆ ಮೇಲೆ ಮೇಲೆ ಹಾಕ್ತೀವಿ, ಹೊಗೆ ಬರುತ್ತೆ, ಆಮೇಲೆ ಹಾಕ್ತೀವಿ.
ಓಹೋ, ಸುಮ್ಮನೆ ಇಲ್ಲೇ ಕೃಷ್ಣಾಪುರ ಸೇರ್ಕೊಬಿಟ್ಟು ಸುಮ್ಮನೆ ಯಾಕಂದ್ ಮಾಡಕ್ ಹೋಗಿ ಕೃಷ್ಣಾಪುರಕ್ಕೆ ಸೇರ್ಕೊ. ಹಸು ರಾಮ.
ಇಷ್ಟು ಕೊಟ್ಟಿರಲ್ಲ ವೇಸ್ಟ್.
ಆವಾಗೆಲ್ಲ ನಾವು ಇದೇ ರೀತಿ ಮನೆಯೆಲ್ಲ ಕಟ್ಕೊಂಡು ಆಟಾಡ್ತಿದ್ವಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಈ ಮಕ್ಕಳು ಆಟಾಡ್ತಿರೋದು ನೋಡಿದ್ರೆ ನಾವು ಆಟಾಡ್ತಿದ್ದೆಲ್ಲ ನೆನಪಾಗ್ತಿತ್ತು. ಹಾಗೆ ಇವಾಗೆಲ್ಲ ಈ ಮಕ್ಕಳಿಗೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಈ ಥರದ ಪಾತ್ರೆದು ಆಟದ ಸಾಮಾನೆಲ್ಲ ಇದೆ. ಆದರೆ ನಾವು ನಾವೇ ರೆಡಿ ಮಾಡ್ಕೊಳ್ತಿದ್ವಿ. ಮಣ್ಣಲ್ಲಿ ಅದನ್ನು ಪಾತ್ರೆಗಳನ್ನೆಲ್ಲ ರೆಡಿ ಮಾಡಿಕೊಂಡು ಆ ಥರ ಎಲ್ಲ ಮಾಡ್ತಿದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ವಿ ನಾವು ಕೂಡ.
ಸ್ವಲ್ಪ ಸೈಡ್ಗೆ ಹೋಗು. ಹಾಂ, ಅಕ್ಕಿಗೊಂದು ಸ್ವಲ್ಪ ಇದು ಹಾಕ್ಬಿಟ್ಟು ಏನು ಮಾಡೋದು? ಇದು ಇದಿಷ್ಟೇ ಹೊರಗಡೆ ಏನು ಮಾಡೋದು? ಆಮೇಲೆ ಈ ಥರ ಪ್ಲೇಟ್ ತೊಗೊಂಡು ಅವ್ರು ಕೊಡೋಣ, ಅಲ್ಲೇ ಇಟ್ಬಿಟ್ಟು ಆಮೇಲೆ ವಾಶ್ ಹಾಕೋಣ ಮತ್ತೆ.
ಹಾಗೆಯೇ ಚಿನ್ನುಗೆ ಬರ್ತಡೇಲಿ ಸ್ಪೈಡರ್ ಮ್ಯಾನ್ ಡ್ರೆಸ್ ಕೊಡಿಸಿದ್ವಲ್ಲ, ಅವನು ಡೈಲಿ ಮರಿದಂಗೆ ಒನ್ ಟೈಮ್ ಆದರೂ ಹಾಕ್ಕೊಂಡು ಆಟಾಡ್ತಾನೆ ಈ ರೀತಿ. ಇನ್ನು ಚಿಲ್ಟು ಯಾರೂ ಬಂದಿಲ್ವಲ್ಲ, ಸೊ ಅದರಿಂದಾಗಿ ಇವನಿಗೆ ಬೇಜಾರಾಗ್ತಿರುತ್ತಲ್ಲ. ಆ ಹುಡುಗಿ ಅವ್ರ ಮನೆಗೆ ಹೊರ್ಟೋದ್ಮೇಲೆ ಅವಳು ಹೊರ್ಟೋದ ತಕ್ಷಣ ಈ ಥರ ಸ್ಪೈಡರ್ ಮ್ಯಾನ್ ಡ್ರೆಸ್ ಹಾಕ್ಕೊಳ್ಳೋದು, ಆಟ ಆಡೋದು, ಜಂಪ್ ಮಾಡೋದು, ಈ ರೀತಿ ಎಲ್ಲ ಮಾಡಿಕೊಂಡು ಹೇಗೋ ಅವನು ಅವ್ನು ಟೈಮ್ ಸ್ಪೆಂಡ್ ಮಾಡ್ತಿದ್ದಾನೆ. ಡೈಲಿ ಚಿಲ್ಟು ಯಾವಾಗ ಬರ್ತಾನೆ, ಅಕ್ಕ ಯಾವಾಗ ಬರ್ತಾಳೆ, ಚುಮ್ಮ ಯಾವಾಗ ಬರ್ತಾಳೆ ಅಂತ ಈ ಥರ ಕೇಳಿಕೊಂಡು ಈ ಥರ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ನಾನು ನಿನಗೆ ಬೋರ್ ಆಗಲ್ವಾ ಡೈಲಿ ಹಿಂಗೆ ಹಾಕ್ಕೊಳ್ತೀಯಲ್ಲ ಅಂತಂದರೆ ಇಲ್ಲ ಅಂತ ಅಂದ್ಬಿಟ್ಟು ಹಾಕೊಂಡು ಹೇಗೆ ಆಡ್ತಿದ್ದಾನೆ ನೋಡಿ.
ಚಿನ್ನು, ಪದೇ ಪದೇ ಹಾಕೊಳ್ತಿಲ್ಲ, ನಿಂಗೆ ಬೇಜಾರಾಗಲ್ಲ?
ಹ್ಞೂ ಹ್ಞೂ ಇಲ್ಲ.
ನಿಂಗೆ ಇಷ್ಟನಾ ಅಷ್ಟೊಂದು?
ಹ್ಞೂ
ಒಂದು ದಿನದಲ್ಲಿ ಎಷ್ಟು ಸಲ ಚೇಂಜ್ ಮಾಡ್ತೀಯಾ, ಎಷ್ಟು ಸಲ ಹಾಕೋತೀಯ ಪಪ್ಪು? ಹಾಂ,
ನೋಡು ಹೆಂಗ್ ಹೊಡಿಯುತ್ತೆ ಇದು.
ಅಲ್ಲ ಚಿನ್ನು, ಎಷ್ಟು ಸಲ ಹಾಕೊಳ್ತೀಯ?
ನಾನ್ ಕಿಂಗ್ ಅಲ್ವಾ?
ಅಲ್ಲಿ ನೋಡಲ್ಲಿ ಸರಿ ಮಾಡ್ಕೊ ಮಾಸ್ಕು. ಪದೇ ಪದೇ ಹಾಕೊಳ್ಳೋದು ಬರೋದು ಇದೇ ಕೆಲಸ ಆಗೋಯ್ತು ನಿಂದು.
ಹಾಗೆ ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಅತ್ತೆ ಮನೆಗೆ ಬಂದಿದ್ದೆ, ಒಂದು ಫಂಕ್ಷನ್ ಇತ್ತು, ಸೊ ಹೋಗಬೇಕಿತ್ತು ಅಂತ ಹೇಳಿ ಬಂದಿದ್ದೆ. ಸಂಜು ಬಂದಿದ್ರಲ್ಲ, ಸೊ ಚಿನ್ನುನ ಕರ್ಕೊಂಡೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಹೇರೆಲ್ಲ ಜಾಸ್ತಿ ಬಂದಿದೆ, ಒಂದು ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ. ಯಾವ ಹೇರ್ ಸ್ಟೈಲ್ ಇದು ಕೇಳಿ ಅವನೇ ಹೇಳ್ತಾನೆ.
ನಮ್ಮ ಚಿನ್ನುದು ನ್ಯೂ ಹೇರ್ ಸ್ಟೈಲ್ ನೋಡಿ, ವಿರಾಟ್ ಕೊಹ್ಲಿ ಹೇರ್ ಸ್ಟೈಲ್ ಅಂತ. ಯಾವ ಸ್ಟೈಲ್ ಚಿನ್ನಿದು?
Virat Kohli hair style.
Virat Kohli hair style ಅಂತೆ ಮಾಡಿಸ್ಕೊಂಡು ಬಂದಿದ್ದಾನೆ. ಸ್ವಲ್ಪ ಆ ಕಡೆ ಟರ್ನ್ ಆಗು ಚಿನ್ನು, ನೀನು ಹೇರ್ ಸ್ಟೈಲ್ ತೋರ್ಸೋಣ. ವಾವ್, ಸೂಪರ್ ಚಿನ್ನು.
ಹಾ ಹಾ ತೋರಿಸಿಲ್ಲ ಅದು ಹೆಂಗೆ ಹೇಳು.
ನಾನು ತೋರಿಸ್ತೀನಿ, ಒಂದು ನಿಮಿಷ ಇರು. ಹೇಗೆ ಕಾಣಿಸ್ತಿದ್ದಾನೆ ನಮ್ಮ ಚಿನ್ನು ನ್ಯೂ ಹೇರ್ ಸ್ಟೈಲಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಫುಲ್ಲು ಹೇರ್ ಸ್ಟೈಲ್ ಮಾಡಿಸ್ಕೊಂಡು, ವಿರಾಟ್ ಕೊಹ್ಲಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ರೆಡಿಯಾಗಿ ನಿಂತಿದ್ದಾನೆ. ಈ ಕಡೆ ತಿರ್ಗು ಬಂಗಾರ, ಹಂಗೆ ತಿರ್ಗು ಮಗ್ನೆ. ವಾವ್, ಸೂಪರ್ ಕಂದ, ಹಿಂಗೆ ನೋಡು.
ಹಾಗೆ ಇವಾಗ ಒಂದು ಆರತಿ ಶಾಸ್ತ್ರದ್ದು ಫಂಕ್ಷನ್ ಇತ್ತು, ಸೊ ಮನೆಯವರೆಲ್ಲ ಹೊರಟ್ವಿ. ಬಂದಾಗಲಿಂದ ಬರೀ ಇದೇ ಆಗಿದೆ, ಆ ಫಂಕ್ಷನ್ ಈ ಫಂಕ್ಷನ್ ಅಂತ ರೆಡಿ ಆಗೋದು ಹೋಗೋದು ಇದೇ ರೀತಿ. ಸೊ ನನಗೆ ಡೈಲಿ ವ್ಲಾಗ್ ಮಾಡೋದಕ್ಕೆ ಆಗ್ತಿರ್ಲಿವಲ್ಲ, ಸೊ ಯಾವುದನ್ನು ನನಗೆ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ನಾನು ಒಂದು ವೀಕಿಂದನೂ ಡೈಲಿದು ಒಂದೊಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದರಿಂದ ಅದನ್ನೆಲ್ಲ ಆ್ಯಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡಬೇಕು ಅಂತ ಪ್ರತಿ ಸಲ ಅಂದ್ಕೊಳ್ತೀನಿ, ಬಟ್ ಆಗೋದೇ ಇಲ್ಲ. ಇವಾಗ ಫಂಕ್ಷನಿಗೆ ಬಂದ್ವಿ. ಚಿನ್ನುಗೆ ಆಲ್ರೆಡಿ ಒಬ್ಬರು ಫ್ರೆಂಡ್ ಸಿಕ್ಕಿದ್ರು ಅಂತ ಅಂದ್ಬಿಟ್ಟು ಅವನು ಆಟ ಆಡ್ಕೊಂಡಿದ್ದ.
ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು. ಬರೀ ಇದೇ ಆಗಿಬಿಟ್ಟಿದೆ ಇಲ್ಲಿಗೆ ಬಂದಾಗಲಿಂದ. ನಮಗೆ ಸಮ್ಮರ್ ಹಾಲಿಡೇಸಿಗೆ ಬಂತು ಅಂದರೆ ಸಾಕು, ಆ ಫಂಕ್ಷನ್ ಈ ಫಂಕ್ಷನ್ ಅಟೆಂಡ್ ಮಾಡೋದು ಬರೀ ಅದೇ ಆಗಿಬಿಡುತ್ತೆ. ಸರಿಯಾಗಿ ವ್ಲಾಗ್ ಎಲ್ಲ ಮಾಡೋದಕ್ಕೂ ಆಗಲ್ಲ, ಎಡಿಟ್ ಮಾಡೋದಕ್ಕಾಗಲ್ಲ, ಇದೇ ಆಗುತ್ತೆ. ನಾನು ಅಂದ್ಕೊಳ್ತೀನಿ ಈ ಸಲ ಹೋದಾಗ ರಜಕ್ಕೆ ಚೆನ್ನಾಗಿ ವ್ಲಾಗೆಲ್ಲ ಮಾಡಬೇಕು ಅಂತ, ಬಟ್ ಆಗೋದೇ ಇಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ. ಸಂಜು ನನ್ನನ್ನು ಮಮ್ಮಿ ಮನೆಗೆ ಬಿಟ್ಕೊಟ್ರು.
ನೀವು ಬೇಬಿ ಚಿನ್ನು.
ಮುಟ್ಲ?
ಹಾ, ಮುಟ್ಟು.
ಆದ್ರೆ ಅದೆಲ್ಲ ಬ್ಲಡ್ ಎಲ್ಲ ಅಂಟ್ಕೊಂಡಿರುತ್ತಲ್ಲ, ನೋಡ ಹೆಂಗೆ.
ಏನಾಗಲ್ಲ.
ನೋಡ, ಫೋನ್ ನೊಣ ಎಲ್ಲ ಬರ್ತದೆ.
ಪುಟಾಣಿ ಬೇಬಿ, ಇವತ್ತು ಹುಟ್ಟಿರೋದು. ಅದಕ್ಕಿನ್ನ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಮಲಗಿದೆ ಬಿಡು.
ಅಮ್ಮ, ಇವನ್ ಹೆಸರು ಏನಿಡಣ?
ಏನ್ ಇಡ್ತೀಯ? ಏನ್ ನೇಮ್ ಇಡ್ತೀಯ?
ನನ್ಗೇನ್ ಗೊತ್ತು?
ಧನ್ವಿತ್ ಅಂತಾನೆ ಇಟ್ಬಿಡೋಣವಾ?
ಏ ಇಲ್ಲ, ಗುಂಡ ಅಂದ್ಬಿಡ್ತೀನಿ, ಗುಂಡ.
ಏ, ಗುಂಡ ಅಲ್ಲಿಲ್ವಾ?
ಅಲ್ಲ, ಎಲ್ಲ ಗುಂಡ.
ಎಲ್ಲ ಬುಜ್ಜಿ ಅಂತ ಇಡೋಣವಾ?
ಏ
ಗುಂಡ ಎಲ್ಲ ಬುಜ್ಜಿ. ಅಲ್ಲೆರಡು ಟೂ ಬೇಬೀಸ್ ಇದೆ.
ಟೂ ಬೇಬೀಸ್, ತ್ರೀ ಬೇಬೀಸ್, ಅಲ್ಲೊಂದು ಅಲ್ಲೊಂದು ಇಲ್ಲೊಂದು.
ಹಾ, ಇದು ಸರಿ ತ್ರೀ. ಚೆನ್ನಾಗಿದೆ ಅಲ್ವಾ ಚಿನ್ನ?
ಅವಾಗ ಟೂ ಇತ್ತು, ನೆಕ್ಸ್ಟ್ ಫೋರ್.
ಸರಿ, ಏನ್ ನೇಮ್ ಇಡ್ತೀಯ ಹೇಳು.
ನೇಮ್ ಇಡಲ್ಲ, ಅಲ್ಲಿ ಕೌ ಅಂತ ಇಡ್ತೀನಿ.
ಏ, ಭೀಮಾ ಅಂತ ಇಟ್ಬಿಡು.
ಅಲ್ಲೊಂದು ಇನ್ನೊಂದು ಇನ್ನೊಂದು ಹಸು ಹುಟ್ಟೈತೆ, ತ್ರೀ ಐತೆ. ಇನ್ನೊಂದು ಹಸು ಹುಟ್ಟೈತೆ, ಫೋರ್ ಆಗುತ್ತೆ. ಬಾಯ್ಲಿ ಬಾಯ್ಲಿ ತೋರಿಸ್ತೀನಿ, ಬಾಯ್ಲಿ ತೋರಿಸ್ತೀನಿ ಇನ್ನೊಂದು ಹಸು ಹೆಂಗ್ ಹುಟ್ಟೈತೆ ಅಂತ.
ಸರಿ, ಭೀಮಾ ಅಂತ ಇಡೋ.
ಹೆಂಗ್ ಡುಮ್ಮಕೈತೆ ನೋಡಿಲ್ಲಿ.
ಏ, ಅದಂಗೆ ಚಿನ್ನು.
ಹಾಲಿಂದ.
ಹ್ಮ್
ಆಮೇಲೆ ಈ ಹಸು ನಂಬರ್ ಫೋರ್.
ಚೆನ್ನಾಗಿದೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಕ್ಯೂಟಾಗಿ ಸೇಮ್ ನಿಂತರ.
ಅಮ್ಮ, ಇದು ಯಾಕೆ ಹಂಗ್ ಬರುತ್ತೆ ಇದು?
ನಮ್ಮ ಚಿನ್ನು ನೋಡಿ ತಿಂಡಿ ಹಾಕ್ಸ್ಕೊಂಡು ಇಲ್ಲಿಗೆ ಬಂದಿದ್ದಾನೆ. ಚಿನ್ನು, ಇಲ್ಲ ನೋಡು, ಏನಕ್ಕೆ ಇಲ್ಲಿ ಬಂದು ಕೂತಿದ್ಯಾ?
ನೋಡ.
ನೋಡ್ಕೊಳಕ್ಕ? ಇವತ್ತು ಹಾಕಿರೋ ಕರು ಅಲ್ವಾ, ಯಾವ್ದಾದ್ರು ನಾಯಿ ಬಂದು ಏನಾದರೂ ಮಾಡ್ಬಿಡುತ್ತೆ, ಕರುಗೆ ಕಚ್ಚುತ್ತೆ ಅಂತ ಹೇಳಿ ನಮ್ಮ ಚಿನ್ನು ಇಲ್ಲೇ ನೋಡ್ಕೊಳ್ತಾ ಕೂತಿದ್ದಾನೆ. ಚಿಲ್ಟು, ಅಕ್ಕ, ಚುಮ್ಮು ಎಲ್ಲ ಬಂದಿದ್ದಿದ್ರೆ ಕಂಪ್ನಿಗೆ ಸಿಕ್ತಿದ್ರು. ಅದಕ್ಕೆ ಇವಾಗ ನನ್ನನ್ ಜೊತೆಲಿ ಕೂರ್ಸ್ಕೊಂಡು ಕೂತಿದ್ದಾನೆ, ನೀನು ಕೂತ್ಕೊ ನೀನು ಕೂತ್ಕೊ ಅಂತ. ಇವತ್ತು ಹುಟ್ಟಿರೋ ಕರು ಆದ್ರೂ ಯಾವ ರೀತಿ ಹೇಗೆ ನಿಂತ್ಕೊಂಡಿದೆ.
ಅಮ್ಮ, ಕಾಲ್ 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 ಬಿತ್ತು ಬಿತ್ತು.
ಅಯ್ಯೋ ಅಯ್ಯೋ, ಬಿದೋಗ್ತಿಲ್ಲೋ, ನನ್ನ ಕೈಲಿ ಎತ್ತಕ್ಕಾಗುತ್ತಾ? ಅದೇ ಎದ್ದೇಳುತ್ತೆ ನೋಡಿ ಈಗ,
ಹೋ. <laughs>
ಅದೇ ಎದ್ದೇಳುತ್ತೆ ಚಿನ್ನು.
ಮಮ್ಮಿ ಮನೇಲಿ ನಾವು ಪ್ರತಿ ಸಲ ಸಮ್ಮರ್ ಹಾಲಿಡೇಸಿಗೆ ಬಂದಾಗ ಒಂದಲ್ಲ ಒಂದು ಹಸು ಕರು ಆಗ್ತಾನೇ ಇರುತ್ತೆ. ಮಮ್ಮಿ ಅಂತೂ ಗಿಣ್ಣಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನೈಟ್ ಊಟಕ್ಕೆ ಮಮ್ಮಿ ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಚಾಪ್ಸ್ ಮಾಡಿದರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ರೆಸಿಪಿ ಶೂಟ್ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ಈ ರೆಸಿಪಿನ ಶೇರ್ ಮಾಡ್ತೀನಿ.
ಹಾಗೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನನ್ನ ಚಿಕ್ಕಮ್ಮನ ಮಗಳು, ಅವಳ ಮಗಳು ಕರ್ಕೊಂಡು ಬಂದಿದ್ಲು. ಎಷ್ಟು ಕ್ಯೂಟಾಗಿ ಮಾತಾಡುತ್ತೆ ಗೊತ್ತಾ, ಜಸ್ಟ್ ಒನ್ ಇಯರ್ ಅಷ್ಟೇ. ಸಾಂಗ್ ಎಲ್ಲ ಆಡ್ತಾಳೆ, ಕೇಳಿ ನೋಡಿ ಎಷ್ಟು ಖುಷಿಯಾಗುತ್ತೆ ಅಂತ.
ಹೇಳಪ್ಪ, ನವಿಲೆ ನವಿಲೆ ಸಾಂಗ್ ಹೇಳು.
ಹಲೋ ಮಾಡಪ್ಪ, ಹಲೋ ಮಾಡು, ಹಲೋ ಹಲೋ.
ನವಿಲೆ ಅನ್ನಕ್ಕೆ ಒಂದಿನ.
ಅಂದ್ರೆ ಅವಳಿಗೆ ಗರ್ಲ್ ಅಲ್ವಾ, ಗರ್ಲ್ ಬೇಬಿಗೆ ಅದಕ್ಕೆ ಬಾಯ್ ಆಗಿದ್ರೆ ತಗೊಳ್ಳೋರು, ಗರ್ಲ್ ಬೇಬಿ ಅಂತ.
ಹ್ಮ್ ಹ್ಮ್ ಹೇಳಪ್ಪ, ಮುಂದೆ ಹೇಳಪ್ಪ. ಹೆಂಗೆ ಡ್ಯಾನ್ಸ್ ಮಾಡೋದು? ಡ್ಯಾನ್ಸ್ ಮಾಡಿ ತೋರಿಸ್ತೀರಾ?
ಹ್ಮ್ ಅಂದ್ರೆ ನಮ್ಮ ಮನೆ ಪಕ್ಕದ, ನಾವು ಆಡಲ್ಲ, ಇವಳಿಗಿನ್ನೂ ಆಡಲ್ಲ.
ಅಣ್ಣಂಗೆ ಡ್ಯಾನ್ಸ್ ಬರಲ್ವಂತೆ, ಡ್ಯಾನ್ಸ್ ಮಾಡಿ ತೋರ್ಸಪ್ಪ. ಡ್ಯಾನ್ಸ್.
ನೋಡಿದ್ರಲ್ವಾ, ಜಸ್ಟ್ ಒನ್ ಇಯರ್ ಬೇಬಿ ಎಷ್ಟು ಚೆನ್ನಾಗಿ ಸಾಂಗ್ ಎಲ್ಲ ಹೇಳುತ್ತೆ ಅಂತ. ತುಂಬ ಚೆನ್ನಾಗಿ ಕ್ಯೂಟಾಗಿ ಮಾತಾಡ್ತಾಳೆ. ಒಂದೊಂದು ಮಕ್ಕಳು ತುಂಬಾ ಬೇಗ ಮಾತೆಲ್ಲ ಕಲ್ತ್ಕೋತಾರೆ. ನನ್ನ ಮಕ್ಕಳು ತುಂಬ ಲೇಟ್ ಆಗುತ್ತೆ, ಮೂರು ವರ್ಷ ಆದರೂ ಮಾತೆಲ್ಲ ಸರಿಯಾಗಿ ಬರಲ್ಲ. ಆದರೆ ಈ ಮಗು ಮಾತ್ರ ತುಂಬ ಫಾಸ್ಟ್ ಇದ್ದಾಳೆ. ಹಾಗೆ ಎಲ್ಲನೂ ಹೇಳ್ಕೊಟ್ಟಿದ್ದೆಲ್ಲ ಮಾತಾಡ್ತಿತ್ತು, ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿ ಮಾತಾಡ್ತಿತ್ತು. ಚಿಕ್ಕ ಮಕ್ಕಳು ಮಾತಾಡೋದೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗೆ ತುಂಬಾ ಖುಷಿ ಆಯಿತು. ನಮ್ಮ ಚಿನ್ನುಗಂತೂ ಈ ಥರ ಚಿಕ್ಕ ಮಕ್ಕಳೆಲ್ಲ ಬಂದುಬಿಟ್ರೆ ಅವನಿಗೆ ತುಂಬ ಖುಷಿ ಆಗುತ್ತೆ. ಅವನಿಗೆ ತುಂಬ ಇಷ್ಟ ಆಟ ಆಡ್ಸೋದಕ್ಕೆ ಎಲ್ಲ. ಅವನಂತೂ ತುಂಬ ಚೆನ್ನಾಗಿ ಆಟ ಆಡಿಸ್ದ ತಂಗಿ ತಂಗಿ ಅಂತ. ಪಾಪುನೂ ಅಷ್ಟೇ, ಮನೆಗೆ ಹೋದ್ಮೇಲೂ ಅಣ್ಣ ಬೇಕು ಅಂತ ಎಲ್ಲ ಕೇಳಿ ಫೋನೆಲ್ಲ ಮಾಡಿಸಿ ಮಾತಾಡ್ತಿದ್ಲು. ಆ ಮಗುನೂ ಅಷ್ಟೇ ತುಂಬ ಚೆನ್ನಾಗಿ ನೆನಪಿಟ್ಕೊಂಡು ಅಣ್ಣ ಅಣ್ಣ ಅಂತ ಅಷ್ಟೊಂದು ಇದು ಮಾಡ್ತಿದ್ಲು.
ನೋಡಿ, ಅಮ್ಮಂಗೆ ಕೊಡಪ್ಪ.
ಅಮ್ಮಂಗೆ ಪಪ್ಪಿ ಕೊಡಿಲ್ಲಿ.
ಇಲ್ಲಿ ಕೊಡಪ್ಪ.
ಕೊಡಲ್ಲ ಅಮ್ಮ,
ನೋಡ್ಬಿಟ್ಲಲ್ಲ, ಇದೇ ಅಕ್ಕ. ಇನ್ನು ಅದು ಒಳಗಡೆ ಇರೋ ತೆಗಿತಿರೋದು ಪೌಡ್ರು.
ತಗೋ ಅಂತೆ.
ರಿಮೋಟ್ ಅಲ್ಲಿ
ಇದಲ್ಲ
ಇಲ್ಲಿ ಇಲ್ಲಿ ಇಲ್ಲಿ.
ರಿಮೋಟ್ ಇದೆ ನೋಡಿ.
ಕಂದ, ಇದು ಗಿವ್ ಮೀ ಹೇಳು, ಗಿವ್ ಮೀ ಹೇಳು.
ಈಗ
ಹಲೋ
ಹಲೋ, ಅದು ಫೋನ್ ಅದು.
ಕಂಟ್ರೋಲ್.
ಹ?
ಹಲೋ ಹಲೋ
ಏನದು?
ಅಂಗಡಿಲಿತ್ತು.
ಹಲೋ, ಯಾರು ಫೋನಲ್ಲಿ? ಮಾಮ ಹೆಂಗ್ ಮಾತಾಡ್ತಾರಪ್ಪ? ಹಲೋ ಕಂದ, ಒಂದು.
Hi friends, you will subscribe, you will get one dollar. Like it.
Friends ನೋಡಿ, ಚಿನ್ನು ಟಿ ವಿ ನೋಡ್ತಾ ಹಾಗೆ ಮಲ್ಕೊಬಿಟ್ಟಿದ್ದಾನೆ. ಅದಕ್ಕೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತಗೊಂಡೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಚಿನ್ನು ಅಜ್ಜಿ ಮನೇಲಿ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾನೆ ಅಂತ. ಅಕ್ಕನ ಮಕ್ಕಳು ತಂಗಿ ಮಕ್ಕಳು ಬರೋ ತನಕ ಅವನ ಡೈಲಿ ರೊಟೀನ್ ಇದೇ ರೀತಿ ಇತ್ತು. ಡೈಲಿ ಫಂಕ್ಷನ್ ಈ ಫಂಕ್ಷನ್ ಇದ್ದರೆ ಅಟೆಂಡ್ ಮಾಡೋದು, ಮತ್ತು ಅಕ್ಕಪಕ್ಕದ ಮಕ್ಕಳ ಜೊತೆ ಆಟ ಆಡ್ಕೊಳ್ಳೋದು, ಎಂಜಾಯ್ ಮಾಡೋದು, ಸ್ಪೈಡರ್ ಮ್ಯಾನ್ ಡ್ರೆಸ್ ಹಾಕ್ಕೊಂಡು ಚೆನ್ನಾಗಿ ಮಜಾ ಮಾಡೋದು, ಈ ಥರನೇ ನಡೀತಿದೆ. ಅಕ್ಕ ತಂಗಿರ ಮಕ್ಕಳು ಬಂದಮೇಲೆ ಮುಂದಿನ ವ್ಲಾಗ್ ಎಲ್ಲ ಹೇಗಿರುತ್ತೆ, ಅವ್ರು ಬಂದಮೇಲೆ ಯಾವ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಿದ್ರು, ಯಾವ ರೀತಿ ಎಂಜಾಯ್ ಮಾಡಿದ್ರು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye.